ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಸರ್, ನಮಗೆ ಸ್ವಲ್ಪ ನೀವು ಒಂದು ಸ್ವಲ್ಪ ಬಿಟ್ಕೊಂಡು
ಮಾರೋ ಬೇಗ.
ನಮ್ಮನ್ನು ಬಿಡ್ತಾ ಇಲ್ಲ. ಇದ್ರೊಳಗಡೆ ಒಂದೆರಡೇ ಲ್ಯಾಬ್ಗಳಿರುತ್ತೆ. ರಿಬ್ಬನ್ ಕಟ್ ಮಾಡಿ.
ನೀವೆಲ್ಲ ಸ್ಟೂಡೆಂಟ್ಸಾ?
आप किधर से पूछ रहे हैं साहब?
ಈ ಕಡೆ ಬಾ.
ತ್ರಿಪುರ.
ಆ ಕಡೆ ಹೋಗು, ಆ ಕಡೆ ಹೋಗು.
ಎಷ್ಟು ವರ್ಷ ಇದು ಫಾರ್ಮಸಿ?
ಸರ್, 4 ವರ್ಷ sir.
4 years.
4 years B pharmacy sir. ಇದಾದ್ಮೇಲೆ ಎಂ ಫಾರ್ಮಸಿ ಇರುತ್ತೆ, ಮತ್ತೆ 2 ವರ್ಷ sir.
B pharmacy, M pharmacy ಅಂತ ಇದೆ.
ಹೌದು ಸರ್, ಎಂ ಫಾರ್ಮಸಿ 5 ಬ್ರಾಂಚ್ ಇರುತ್ತೆ ಸರ್. ಮತ್ತೆ ಎಂ ಫಾರ್ಮಸಿ ಮತ್ತೆ 5 ಬ್ರಾಂಚ್ ಇರುತ್ತೆ.
ನಿಮ್ದು ಏನೇನಿದೆ?
ಇದರೊಳಗೆ ಓನ್ಲಿ ಬಿ ಫಾರ್ಮಸಿ ಹೊಸದಾಗಿ ಶುರು ಮಾಡಿರೋ ಸರ್ ಇದು. ಆಮೇಲೆ ನನ್ನ diploma to master degree nursing ಇದೆ ಸರ್.
ಯಾವುದು?
Diploma to master degree nursing college, MSc nursing nursing college, MSc ನರ್ಸಿಂಗ್ವರೆಗೂ ಇದೆ ಸರ್.
ವೀಕ್ಷಣೆ.
ಏನ್ ಮಾಡ್ಬೇಕಯ್ಯ?
BSc application. ಬನ್ನಿ ಬನ್ನಿ. ದೀಪವನ್ನು ಬೆಳೆಸ್ಬೋದು.
ಮೇಡಮ್, ಸ್ವಲ್ಪ ಹಿಂದೆ ಬನ್ನಿ ನೀವು.
ಎಲ್ಲ ಬಂದ್ರ?
ಹನುಮಂತರಾಯಪ್ಪ.
ಬರ, ಮುಂದೆ ಬರಯ್ಯ.
ಎಲ್ಲ ಇವನ್ನೆಲ್ಲ ಸುಧಾಕರ.
ನಮಗೂ ಅಷ್ಟೇ ಪ್ರೀತಿ ಐತ್ರಿ.
ನಿನ್ಗೆ ನಿನ್ನ ನನ್ನ ಮೇಲೆ ಪ್ರೀತಿ ಇರೋದು ಡೌಟು. ಯಾಕೆ ಆಗ್ತದೆ?
ಅವಳು ಕನ್ನಡ ಪಂಡಿತೆ, ಅವಳು ಕನ್ನಡ ಕವಿತೆಗಳೆಲ್ಲ ಹೇಳ್ತಾರೆ ಸರ್.
ಹೌದಾ?
ಅಯ್ಯೋ, ಕನ್ನಡ ಅವ್ರ ತಾಯಿ ಹಂಗೆ ಕನ್ನಡ.
ಕವಿತೆ ಹೇಳ್ತೀಯಾ? ಯಾರು ಗೊತ್ತಾ? ಎಲ್ಲ ಆಹ್ವಾನಿತ ಗಣ್ಯರೇ, ಪ್ರೀತಿಯ ವಿದ್ಯಾರ್ಥಿನಿಯರೇ, ವಿದ್ಯಾರ್ಥಿಗಳೇ, ಇತರ ಎಲ್ಲ ಸ್ನೇಹಿತರೇ, ಇವತ್ತು Little Power Flower Group of Institutions ಇದರ ವತಿಯಿಂದ ಹೊಸದಾಗಿ ನಿರ್ಮಿಸಿರ್ತಕ್ಕಂಥ ಫಾರ್ಮಸಿಸ್ಟ್ ಅದರ ನೂತನ ಕಟ್ಟಡವನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ.
ನೀವೆಲ್ಲರೂ ಕೂಡ Bachelor of Pharmacy, Master of Pharmacy ಅವುಗಳನ್ನ ಅಭ್ಯಾಸ ಮಾಡ್ತಾ ಇದ್ದೀರಿ. ನೀವೆಲ್ಲರೂ ವೈದ್ಯರಷ್ಟೇ ಪ್ರಮುಖರು. ವೈದ್ಯರು ಎಷ್ಟು ಪ್ರಮುಖರೋ ಫಾರ್ಮಾಸಿಸ್ಟ್ಗಳು ಕೂಡ ಅಷ್ಟೇ ಪ್ರಮುಖರು ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ಡಾಕ್ಟರ್ ವೆಂಕಟಗಿರಿಯವರು ಈ ಸಂಸ್ಥೆಯ ಮಾಲೀಕರು. ಕಳೆದ ಅನೇಕ ವರ್ಷಗಳಿಂದ ಈ ಸಂಸ್ಥೆಯನ್ನ ಕಟ್ಟಿ ಬೆಳೆಸಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಒದಗಿಸಿದ್ದಾರೆ. ದೇಶದ ಅನೇಕ ಮೂಲೆಗಳಿಂದ ಬಂದು ಇಲ್ಲಿ ಫಾರ್ಮಸಿಸ್ಟ್ ಮತ್ತೆ ಇತರ ನರ್ಸಿಂಗ್, ಪ್ಯಾರಾಮೆಡಿಕಲ್ ಕೋರ್ಸ್ ಇವುಗಳನ್ನ ಅಭ್ಯಾಸ ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಅನೇಕ ದೇಶ ವಿದೇಶಗಳಲ್ಲಿ, ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿಂದ ಉತ್ತೀರ್ಣರಾಗಿ. ನಾನು ವೆಂಕಟಗಿರಿ ಅವರಿಗೆ, ಡಾಕ್ಟರ್ ವೆಂಕಟಗಿರಿ ಅವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನೀವೆಲ್ಲರೂ ಕೂಡ ಉದ್ಯೋಗಸ್ಥರಾಗಿ ಸಮಾಜದ ಸೇವೆಯನ್ನು ಮಾಡ್ತಕ್ಕಂಥ ಶಕ್ತಿ ನಿಮಗೆ ಬರಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತ ಮಾಡಿ, ನೀವೆಲ್ಲರೂ ಕೂಡ ಒಳ್ಳೆ ಫಾರ್ಮಸಿಸ್ಟ್ ಆಗಬೇಕು, ಒಳ್ಳೆ ನರ್ಸ್ಗಳಾಗಬೇಕು, ಒಳ್ಳೆ ಟೆಕ್ನಿಷಿಯನ್ಸ್ ಆಗಬೇಕು. ಆ ಕೆಲಸ ಮಾಡ್ತೀರಿ ಅಂತಕ್ಕಂಥ ವಿಶ್ವಾಸ, ನಂಬಿಕೆ ನನಗಿದೆ. ನೀವೆಲ್ಲರೂ ಉತ್ತಮವಾಗಿ ಜನರ ಸೇವೆಯನ್ನು ಮಾಡಿದ್ರೆ, ಅದರಲ್ಲೂ ವಿಶೇಷವಾಗಿ ನೀವೆಲ್ಲರೂ ಶ್ರೀಮಂತರ ಕುಟುಂಬಗಳಿಂದ ಬಂದಂಥವರಲ್ಲ.
ನಮ್ಮ ಸಮಾಜದಲ್ಲಿ ಶ್ರೀಮಂತರಿದ್ದಾರೆ, ಬಡವರಿದ್ದಾರೆ, ಎಲ್ಲ ಜಾತಿಗಳಿದ್ದಾರೆ, ಅನೇಕ ಧರ್ಮಗಳಿದ್ದಾವೆ. ಅವರೆಲ್ಲರನ್ನೂ ಕೂಡ ಸಮಾನವಾಗಿ ಕಾಣ್ತಕ್ಕಂಥ ಮನೋಭಾವವನ್ನು ಬೆಳೆಸಿಕೊಂಡು ಎಲ್ರಿಗೂ ಸಮಾನವಾಗಿ ಚಿಕಿತ್ಸೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ನಿಮ್ಮಲ್ಲಿ ಬಹಳ ಜನ ಎಂಥದ್ದು ಟೆಕ್ನಿಷಿಯನ್ಗಳಾಗಿದ್ದೀರಿ, ಫಾರ್ಮಸಿಸ್ಟ್ಗಳಾಗಿದ್ದೀರಿ, ಆಮೇಲೆ ನರ್ಸ್ಗಳಾಗಿದ್ದೀರಿ. ನೀವು ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲ ಬಡವರು, ವಿಶೇಷವಾಗಿ ಬಡವರು, ಬಡ ರೋಗಿಗಳನ್ನ ಗುರುತಿಸಿ ಅಂತ ರೋಗಿಗಳಿಗೆ ನೀವು ಚಿಕಿತ್ಸೆಯನ್ನು ಕೊಟ್ಟರೆ ಅದು ಬಹಳಷ್ಟು ಅನುಕೂಲ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂದ್ರೆ ನಮ್ಮ ಸಮಾಜದಲ್ಲಿ ಎಲ್ಲರೂ ಕೂಡ ಖಾಸಗಿ ನರ್ಸಿಂಗ್ ಹೋಮ್ಗಳಿಗೆ ಹೋಗೋಕ್ಕಾಗಲ್ಲ, ಯಾಕಂದ್ರೆ ಅವ್ರ ಹತ್ರ ದುಡ್ಡಿಲ್ಲ, ಅಷ್ಟೊಂದು ದುಡ್ಡಿರಲ್ಲ. ಅದರಿಂದ ಸರ್ಕಾರ ಅನೇಕ ನಾವು ಆಸ್ಪತ್ರೆಗಳನ್ನು ನಡೆಸ್ತಾ ಇದ್ದೀವಿ, ಸರ್ಕಾರಿ ಆಸ್ಪತ್ರೆಗಳನ್ನು. ಸರ್ಕಾರಿ ಆಸ್ಪತ್ರೆಗಳಿಗೆ ಬರ್ತಕ್ಕಂಥ ರೋಗಿಗಳು ಸಾಮಾನ್ಯವಾಗಿ ಬಡ ರೋಗಿಗಳು, ಗ್ರಾಮೀಣ ಪ್ರದೇಶದಿಂದ ಬರ್ತಕ್ಕಂಥವ್ರು. ಇಂತಹ ಪರಿಸ್ಥಿತಿಯಲ್ಲಿ ನೀವೆಲ್ಲರೂ ಕೂಡ ಅವರಿಗೆ ಉಚಿತವಾಗಿ, ಸಾಧ್ಯವಾದರೆ ಉಚಿತವಾಗಿ ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇಲ್ಲದೆ ಹೋದರೆ ಅವರು ಪಾಪ ಸರ್ಕಾರ ಜೊತೆಯಲ್ಲಿ ನೀವೆಲ್ಲ ಕೈ ಜೋಡಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಿ ನಿಮ್ಗೆಲ್ಲರಿಗೂ ಶುಭವಾಗಲಿ. ನಿಮ್ಮ ಜೀವನದಲ್ಲಿ ಸಾರ್ಥಕತೆಯನ್ನ ಪಡಿತಕ್ಕಂಥ ಕೆಲಸವನ್ನ ಮಾಡಲಿ ಅಂತಕ್ಕಂಥ ದೇವರನ್ನ ಪ್ರಾರ್ಥನೆಯನ್ನು ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. I wish you all the best.